ನಮಸ್ಕಾರ ರಜದಿ ಟಿವಿಗೆ ಸ್ವಾಗತ ವೀಕ್ಷಕರೇ ಇವತ್ತು ಬಳ್ಳಾರಿ ಜಿಲ್ಲೆನಲ್ಲಿ ಮೊದಲನೆಯ ಗೇಟ್ ಸೆಲೆಕ್ಟ್ ಸಿನಿಮಾ ಹತ್ತಿರ ಇರುವಂಥ ಹಜರತ್ ಖಾಜಾ ಮಸ್ತಾನ್ ಹುಲಿ ಬಾಬಾ ಅವರ ಕುರುಸ್ ಅನ್ನು ಆಚರಣೆ ಮಾಡಲಾಗುತ್ತಿದೆ ಹಾಗೆ ಬಾಬಾ ಅವರ ಆಶೀರ್ವಾದವನ್ನು ಪಡೆಯಬೇಕು ಎಂದು ಕರ್ನಾಟಕ ಪ್ರಜೋದನಿ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾಗಿರುವಂಥ ಶ್ರೀ ಕನ್ನಡಿಗ ಸಮೀರ್ ಅವರು ಮತ್ತು ಕರ್ನಾಟಕ ಪ್ರಚೋದನಿ ವೇದಿಕೆಯ ರಾಜ್ಯ ಕಾರ್ಮಿಕ ಅಧ್ಯಕ್ಷರಾಗಿರುವಂಥ ಶ್ರೀ ಮೊಹಮ್ಮದ್ ಗೌಸ್ ಪ್ರಜೋದನಿ ಟಿ ವಿ ನ್ಯೂಸ್ ರಿಪೋರ್ಟರ್ ಆಗಿರುವಂಥ ಬಾಷಾ ಅವರು ಕೂಡ ಭಾಗವಹಿಸಿದ್ದರು ಸಂಘಟನೆಯ ಪದಾಧಿಕಾರಿಗಳು ಕಾರ್ಯಕರ್ತರು ಎಲ್ಲರೂ ಭಾಗವಹಿಸಿ ಬಾಬಾ ಅವರ ಆಶೀರ್ವಾದವನ್ನು ಪಡೆಯಲಾಯಿತು ಹಾಗೆ ಹಜರತ್ ಖಾಜಾ ಮಸ್ತಾನ್ ಒಲಿ ಬಾಬಾ ಅವರ ಮೂವತ್ತೈದು ವರ್ಷಗಳಿಂದ ಸೇವೆ ಸಲ್ಲಿಸಿಕೊಂಡು ಬಂದಿರುವಂಥ ಪದಾಧಿಕಾರಿಗಳು ಅವರೆಲ್ಲರಿಗೂ ಕರ್ನಾಟಕ ಪ್ರಜೋದನಿ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಹಾಗೂ ರಾಜ್ಯ ಕಾರ್ಮಿಕ ಅಧ್ಯಕ್ಷರು ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸಲಾಯಿತು نمسکار ಹೆಸರು ನಮ್ಮ ಅಂತ ಕರ್ನಾಟಕ ಪ್ರಜೋದಿನ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಇವತ್ತು ಬಳ್ಳಾರಿ ಮೊದಲನೇ ರೈಲ್ವೆ ಗೇಟ್ ಸೆಲೆಕ್ಟ್ ಸಿಂಹ ಹತ್ತಿರ ಅದರ ಸರ್ಮ ಅಲ್ಲಿ ಬಾಬಾ ದರ್ಗಾ ಹತ್ತಿರ ಎಲ್ಲ ಆಚರಣೆಯನ್ನು ಮಾಡಲಾಗಿದೆ ನನಗೂ ಕೂಡ ಭಾಳ ಖುಷಿಯಾಯಿತು ಹಾಗೂ ಸಂತೋಷ ಕೂಡ ಆಗುತ್ತೆ ಏನಕ್ಕೆ ಎಲ್ಲ ಎಲ್ಲರೂ ದಿನ ದಿನ ಬಂದು ಈ ಥರ ದರ್ಗಾಂಗು ಭೇಟಿ ಕೊಟ್ಟು ಅವರ ಆಶೀರ್ವಾದ ದೇವರ ಆಶೀರ್ವಾದ ಎಲ್ಲರಿಗೂ ಇರಬೇಕು ಇದೇ ಥರ ನಮ್ಮ ದೇವರ ಆಶೀರ್ವಾದ ಹಾಗೂ ನಮ್ಮ ಮಕ್ಕಳ ಮೇಲೆ ನಮ್ಮ ಪ್ರತಿ ದಿನ ಅವರ ಆಶೀರ್ವಾದವನ್ನು ಪಡ ಪಡ್ಕೊತ ಇದ್ದರೆ ನಮಗೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದಿರುತ್ತೆ ದೇವರ ಮೇಲೆ ನಮ್ಮ ಕೂಡ ಪ್ರೀತಿ ಭಕ್ತಿ ಎಲ್ಲ ಸಲ್ಲಿಸ್ಕೊತ ನಾವು ಕೂಡ ಇರಬೇಕು ತಪ್ಪು ದಾರಿಯಲ್ಲಿ ಹೋಗುವಂಥ ಯುವಕರಿಗೆ ಮಹಿಳೆಯರಿಗೆ ಎಲ್ಲರಿಗೂ ಒಂದು ಒಳ್ಳೆಯದಾಗಿ ತರುವಂಥ ದೇವರು ಆಶೀರ್ವಾದವನ್ನು ಮಾಡಬೇಕು ಯಾರಿಗೂ ಕೆಟ್ಟದಾಗಿ ಹೋಗೋಕ್ಕೆ ನೋಡದಂಗೆ ನಾವು ಕೂಡ ನೋಡ್ಕೊಂಡು ನಮ್ಮ ತಂದೆ ತಾಯಿಯ ಆಶೀರ್ವಾದ ಕೂಡ ಹಾಗೂ ದೇವರ ಆಶೀರ್ವಾದ ಕೂಡ ನಮ್ಮ ಎಲ್ಲ ಪ್ರಕೃತಿಯನ್ನು ನಾವು ಕಾಪಾಡಿಕೊಂಡು ಆ ದೇವರ ಹತ್ತಿರ ನಾವು ಪ್ರಾರ್ಥನೆಯನ್ನು ಮಾಡ್ಕೊಂಥ ನಾಲ್ಕು ಜನಕ್ಕೆ ಒಳ್ಳೆದು ಮಾಡುವಂಥ ಕೆಲಸವನ್ನು ನಾವು ಮಾಡಬೇಕು ಹೊತ್ತು ಕೆಟ್ಟದ ಬಗ್ಗೆ ಆಲೋಚನೆ ಮಾಡಬಾರ್ದು ಎಲ್ಲರಿಗೂ ಒಳ್ಳೆಯದಾಗಲಿ ಈ ಮಸ್ತಾನಲ್ಲಿ ಭಾವ ತೆರೆಗಿನ ಹತ್ತಿರ ಬಂದಿದ್ದಕ್ಕೋಸ್ಕರ ನಿಮಗೂ ಕೂಡ ಭಾಳ ಸಂತೋಷ ಆಯಿತು ಎಲ್ಲರ ಆಶೀರ್ವಾದ ಅವರಿಗೆ ಎಲ್ಲರಿಗೂ ಆರೋಗ್ಯ ಆಯಸ್ಸು ಆಸಕ್ತಿ ಎಲ್ಲರಿಗೂ ಕೊಟ್ಟು ಕಾಪಾಡಲಿ ಎಂದು ಆ ದೇವರ ಹತ್ತಿರ ಮತ್ತು ಅಲ್ಲ ಹತ್ತಿರ ಮತ್ತು ಹಜರತ್ ಮಸ್ತಾನ್ ಹಲಿಭಾವ ದರ್ಗಾ ಹತ್ತಿರ ನಾನು ಪ್ರಾರ್ಥನೆಯನ್ನು ಸಲ್ಲಿಸುತ್ತೇನೆ ಜಯ ಹಿಂದ್ ನಾಯಕರು ಇವತ್ತು ನಮ್ಮ ಕೋಲ್ ಬಜಾರ್ ಮುಸ್ತಾನ್ ಮುನ್ನೂರ ಮೂವತ್ತೆಂಟರಿಂದ ಹೆಚ್ಚು ಸಂಗೀತ ಇದೆ ಬಹಳ ದೊಡ್ಡ ದರಗಾಗಿ ದೇವರ ನಮ್ಮದು ಪ್ರತಿಯೊಬ್ಬರು ಬಸ್ ಆಶೀರ್ವಾದ ತಗೊಂಡು ನಾನೆಲ್ಲ ಭಾಳ ನಂಬಿಕೆ ಮೇಲೆ ಈ ಗರಗಾನೆ ಬರ್ತೀನಿ ಪ್ರತಿಯೊಂದು ದೇವರ ಉಪಯೋಗ ಪ್ರತಿಯೊಂದು ನಮ್ಮ ಏನೋ ಕಾಣಿಕೆಯನ್ನು ಮಾಡ್ತೀವಿ ಎಲ್ಲವನ್ನು ಈ ದರ್ಗಾ ಸಮಯದಲ್ಲಿ ಒಂದು ಬಯಸ್ ಸಿಗ್ತದೆ ಅದಕ್ಕೋಸ್ಕರ ಏನಿದ್ವಿ ನಾವು ಇರಲಿ ನಮ್ಮ ಮಕ್ಕಳಿರಲಿ ನಮ್ಮ ಹೆಣ್ಮಕ್ಕಳು ಇರಲಿ ಬರುವ ಎಲ್ಲರೂ ಬಂದು ಈ ಗರ್ಗಾನ ಥರ ಬಂದು ಆಶೀರ್ವಾದ ತಗೊಂಡು ಎಲ್ಲರ ಆರೋಗ್ಯ ಹಾಗೂ ವ್ಯಾಪಾರ ಬಗ್ಗೆ ಹಾಗೂ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಒಂದು ಏಕತನ ಇರಬೇಕೆಂದು ನಾನು ಬೇರ್ಕೊಂಡು ನಾನು ಎರಡು ಭಾತಗಳನ್ನು ಮುಗಿಸ್ತೀನಿ ಚುನಾವಣೆಯಲ್ಲಿ ದಸರ ಸಾಲ್ಸಿ ಆರಂಭ ಆಗಲಿಲ್ಲ ಪ್ರವಾನ ہر سال کی کا ہے بار جو ہے ہمیں یہاں دیکھنے لگتا کو کم سے کم دو سو پانچ سال سے دیکھ رہے ہیں ماشاء اللہ یہ سے بہت فیض جاری ہوتا ہے یہاں سے ہمیں خدمت کرنی ہے بہت فیض واقع ہے ہمارے یہاں سے ان شاء اللہ یہاں سے ہمیں عطا ہوتا ہے جتنا دن ہے ہمیں جتنا تک خدمت کرنے کی کوشش کرتے ہیں ان شاء اللہ آپ سبزی میں ان شاء اللہ ساتھ دیجیے صحیح زیادہ سے فیض ہوتا ہے ان شاء اللہ خاص کر کے سائز زیادہ ہوتا ہے ان شاء اللہ السلام علیکم و رحمۃ آج حضرت کا فیصلہ کی سرکار کا عرصہ شریف ہے ہر سال کی طرح اس سال بھی بڑے انداز کے ساتھ حضرت کا عرص منایا جاتا ہے جس میں جتنی بھی حاضرین جو جو بھی اور کھانے کا لنگر کا اہتمام کیا جاتا ہے اور بڑے عقیدے سے اس دربار پر آ کر ان کے دربار پر حاضری دیتے ہیں ان کی تمام کی حاضری کو اور ان کے تمام کی نیک ذائج تمناؤں کو حضرت قادر مسلم دادا کے دربار میں اس کو قبول عطا فرمائیں اور جتنی بھی حاضر آتے ہیں ادب سے آتے ہیں اور ہر سال کی طرح اس سال بھی بڑے محبت کے ساتھ ان دربار پر ہماری ان کے دربار پر تشریف لا کر بڑے عقیدے کے ساتھ پھول چادر چڑھا کر اور لنگر لٹا جاتا ہے اور اسی طرح بھی اور جتنے بھی حاضرین جو جو بھی حضرت منت لے کر آتے ہیں حضرت خادر مستند دادا کے وسیلے سے ان کی تمام کی منتوں کو پورا کرنے کی کوئی عطا فرمائے آپ سے یہ دعا کرتا ہوں یا اللہ اس محفل میں اس جگہ پر یہاں ٹھہرے ہوئے ہیں حضرت خاضر مستند دادا کے کی قصل سے سب کی جائز تمنت کو پوری عطا فرمائیں اور ہر سال بھی حضرت دادا سرکار کا سایہ رہنی کی عطا فرمائے اور ان سب پر ان کی نظر کرمتا فرمائے اور تمام مسلمانوں کو نیک اور نیک بنائے اور حضرت خادر مسلم دادا کا اسی طرح ہر سال عرس بنانے کی عطا فرمائے بس اتنا ہی چاہتا ہوں یہ حضرت خادر مسلم دادا کا دربار ہے ساڑھے تین سو سال کا دربار ہے اور ہم کو دیکھ رہے ہیں بچپن سے دیکھ رہے ہیں پچیس سے تیس سال سے بنایا جا رہا ہے عرس اورش اور اس سے پہلے سے بڑے بزرگوں منایا جاتا ہے اور میں دیکھ رہا ہوں اس سال سے تو عروف منایا جا رہا ہے